ಹಸಿದು ಹಲಸು ತಿನ್ನು, ಉಂಡು ಮಾವು ತಿನ್ನು ಅಂತ ಬಲ್ಲವರು ಹೇಳ್ತಾರೆ. ಇದು ಮಾವು ಮತ್ತು ಹಲಸಿನ ಸೀಸನ್ ಆದ್ರಿಂದ ಆ ಮಾತು ನೆನಪಿಗೆ ಬರ್ತಿದೆ. ಮಾರ್ಕೆಟ್ನಲ್ಲಿ ಸಿಕ್ಕ ಹಣ್ಣುಗಳನ್ನು ತಿಂದು ಬೋರ್ ಆಗಿದ್ರೆ ರಾಜ್ಯದ ವಿವಿಧೆಡೆಯಿಂದ ರುಚಿ ರುಚಿಯಾದ ಮಾವಿನ ಹಣ್ಣುಗಳನ್ನು ಸವಿಯೋಕೆ ಉತ್ತಮ ಅವಕಾಶವೊಂದಿದೆ. ಕೊಡಗಿನ ಜಿಲ್ಲಾ ಕೇಂದ್ರ ಮಡಿಕೇರಿಯಲ್ಲಿ ಮೇ ಇಪ್ಪತ್ನಾಲ್ಕರಿಂದ ಮೂರು ದಿನಗಳ ಕಾಲ ಮಾವು ಮತ್ತು ಹಲಸು ಮೇಳ ನಡೆಯಲಿದ್ದು, ಮಧ್ಯವರ್ತಿಗಳಿಗೆ ಅವಕಾಶವಿಲ್ಲದೆ ನೇರವಾಗಿ ರೈತರಿಂದ ಖರೀದಿಸಬಹುದು. ಕೊಡಗು ಜಿಲ್ಲಾ ಹಾಪ್ಕಾಮ್ಸ್ ಮತ್ತು ತೋಟಗಾರಿಕಾ ಇಲಾಖೆಯ ಸಹಯೋಗದೊಂದಿಗೆ ಮಡಿಕೇರಿಯ ಹಾಪ್ಕಾಮ್ಸ್ ಮುಖ್ಯ ಕಚೇರಿಯ ಆವರಣದಲ್ಲಿ ಇಂದಿನಿಂದ ಮಾವು ಮತ್ತು ಹಲಸಿನ ಮೇಳ ಶುರುವಾಗಿದೆ. ಮೇಳವನ್ನು ಜಿಲ್ಲಾಧಿಕಾರಿ ವೆಂಕಟರಾಜ್ ಉದ್ಘಾಟಿಸಿದರು. ಈ ಸಂದರ್ಭ ಜಿಲ್ಲಾ ಪಂಚಾಯತ್ ಸಿಇಒ ವರ್ಣಿತ್ ನೇಗಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್, ಜಿಲ್ಲಾ ಹಾಪ್ಕಾಮ್ಸ್ ಅಧ್ಯಕ್ಷ ರಮೇಶ್ ಚಂಗಪ್ಪ ಇದ್ದರು. ಗಣ್ಯರು ಮಾವು ಮತ್ತು ಹಲಸಿನ ಹಣ್ಣಿನ ರುಚಿ ನೋಡಿದ್ರು. ರಾಜ್ಯದ ವಿವಿಧ ಜಿಲ್ಲೆಗಳ ರೈತರು ತಾವು ಬೆಳೆದ ಹಲಸು ಮಾವಿನೊಂದಿಗೆ ಮೇಳದಲ್ಲಿ ಪಾಲ್ಗೊಂಡಿದ್ದರು. ಸುಮಾರು ಹತ್ತರಿಂದ ಹದಿನೈದು ತಳಿಯ ಮಾವು ಒಂದೇ ಸೂರಿನಡಿ ಪ್ರದರ್ಶನ ಮತ್ತು ಮಾರಾಟಕ್ಕೆ ಇಡಲಾಗಿದೆ. ಯಾವುದೇ ರಾಸಾಯನಿಕ ಬಳಸದೆ ನೈಸರ್ಗಿಕವಾಗಿ ಬೆಳೆದ ಹಣ್ಣುಗಳು ಮೇಳದಲ್ಲಿ ಸಿಗ್ತಿದ್ದು, ಜಿಲ್ಲೆಯ ಜನತೆ ಮೇಳದ ಪ್ರಯೋಜನ ಪಡೆದುಕೊಳ್ಳುವಂತೆ ಹಾಪ್ಕಾಮ್ಸ್ ಅಧ್ಯಕ್ಷ ರಮೇಶ್ ಚಂಗಪ್ಪ ತಿಳಿಸಿದ್ದಾರೆ.
ಕೊಡಗು ಜಿಲ್ಲಾ ಹಾಪ್ಕಾಮ್ಸ್ ಕಳೆದ ಎರಡು ವರ್ಷಗಳಿಂದ ಸತತವಾಗಿ ಮಾವು ಮೇಳವನ್ನು ನಡೆಸ್ತಾ ಬಂದಿದ್ದೇವೆ. ಇದೀಗ ಮೂರನೇ ವರ್ಷ. ಕಳೆದ ಎರಡು ವರ್ಷ ಯಶಸ್ವಿಯಾಗಿ ನಡೆಸಿದ್ದು, ಈಗ ಇದೀಗ ಉದ್ಘಾಟನೆಯಾಗಿ ಜಿಲ್ಲಾಧಿಕಾರಿಗಳು ಬಂದು ಉದ್ಘಾಟನೆ ಮಾಡಿ ಇವತ್ತು, ನಾಳೆ ಮತ್ತು ನಾಡಿದ್ದು, ಅಂದರೆ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮೇ ಈ ಮೂರು ದಿವಸ ಈ ಮೇಳ ನಡೀತದೆ. ಇದರಲ್ಲಿ ಮಡಿಕೇರಿ ನಗರದ ಹಾಗೂ ಕೊಡಗು ಜಿಲ್ಲೆಯ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಬೆಳೆಗಾರರಿಂದ ನೇರವಾಗಿ ಹಣ್ಣು, ಮಾವು ಇರ್ಬೋದು, ಹಲಸು ಇರ್ಬೋದು, ಬಟರ್ ಫ್ರೂಟು ಕೂಡ ಇದೆ, ಕೊಡಗಿನಲ್ಲೇ ಬೆಳೆದಂಥ ಬಟರ್ ಫ್ರೂಟ್, ಹೀಗೆ ಯಾವ ಹಣ್ಣು ಲಭ್ಯವಿದೆ ಅದನ್ನು ಉತ್ತಮ ಗುಣಮಟ್ಟದ ಹಣ್ಣುಗಳು ಇವೆ, ಅವುಗಳನ್ನು ಖರೀದಿ ಮಾಡಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತೇವೆ. ಇದರಲ್ಲಿ ವಿಶೇಷತೆ ಅಂದರೆ ಇದರಲ್ಲಿ ಯಾವುದೇ ರಾಸಾಯನಿಕ ಬಳಸದೆ ಈ ಹಣ್ಣುಗಳನ್ನು ಹಣ್ಣು ಮಾಡುವಂಥ ವ್ಯವಸ್ಥೆ ಇದೆ. ಸ್ವತಃ ಬೆಳೆಗಾರರೇ ಅದನ್ನು ಇದೇ ಯೋಜನೆಯಲ್ಲಿ ಕೆಮಿಕಲ್ ಇರಬಾರದು ಎನ್ನುವಂಥ ಯೋ ಇದನ್ನು ಅರ್ಥ ಮಾಡಿಕೊಂಡು ಅವರು ಆರ್ಗ್ಯಾನಿಕ್ ಇದರಲ್ಲಿ ಮಾಡ್ತಾ ಇದ್ದಾರೆ. ಸ್ವಾಭಾವಿಕವಾಗಿ ಹಣ್ಣು ಮಾಡುವಂಥ ವ್ಯವಸ್ಥೆ ಇದೆ. ಹಣ್ಣು ಮಾತ್ರವಲ್ಲ, ಈಗ ನೀವೇ ಕಾಣಬಹುದು ಹಣ್ಣಿನ ಗಿಡಗಳು, ಹಲಸು, ಮಾವು, ಸೇಬು ಎಲ್ಲ ಹಣ್ಣಿನ ಗಿಡಗಳು ಇಲ್ಲಿ ಮಾರಾಟಕ್ಕೆ ಲಭ್ಯವಿದೆ. ಎಲ್ಲ ಕಸಿ ಗಿಡಗಳು.
ಇದು ಪ್ರತಿಯೊಂದು ಹಲಸು ಅಂದರೆ ಅದರಲ್ಲಿ ಒಂದು ಹತ್ತು ಇಪ್ಪತ್ತು ವೆರೈಟಿ ಇದೆ, ಅಷ್ಟು ಉತ್ತಮ ವೆರೈಟಿ ಇದೆ. ಒಬ್ಬರು ಮಾತ್ರ ಅಲ್ಲ, ಎರಡು ಮೂರು ಬೆಳೆಗಾರರು ಇಂಥದ್ದು ಮಾರ್ತಾ ಇದ್ದಾರೆ. ಇವುಗಳಿಗೆ ಹೆಚ್ಚಿನ ಉತ್ತೇಜನ ಸಿಗ್ಬೋದು ಎನ್ನುವಂಥ ವಿಶ್ವಾಸ ನಮಗಿದೆ. ಕಳೆದ ವರ್ಷ ಅತ್ಯುತ್ತಮ ಮಾರಾಟವಾಗಿದೆ, ಅತ್ಯುತ್ತಮವಾಗಿ ಅತಿ ಹೆಚ್ಚು ಸಂಖ್ಯೆಯ ಗಿಡಗಳು ಮಾರಾಟವಾಗಿವೆ. ಈ ವರ್ಷ ಕೂಡ ಅದೇ ರೀತಿ ಆಗಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಕೊಡಗಿನ ಗ್ರಾಹಕರು ಬಂದು ಇದನ್ನು ಸದುಪಯೋಗಪಡಿಸಿಕೊಳ್ಬೇಕು ಅಂತ ಕೇಳಿದೆ.
ಮೇಳಕ್ಕೆ ಆಗಮಿಸಿದ ಮಾಜಿ ಎಂಎಲ್ಸಿ ವೀಣಾ ಅಚ್ಚಯ್ಯ ಹಲಸಿನ ರುಚಿ ನೋಡಿದ್ರು. ಮಾವಿನ ಹಣ್ಣು ಮತ್ತು ಕೆಲ ಹಣ್ಣಿನ ಗಿಡಗಳನ್ನು ಖರೀದಿಸಿದ ಅವರು ಚಿತ್ತಾರದೊಂದಿಗೆ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಕೊಡಗು ಜಿಲ್ಲೆಯಲ್ಲಿ, ಅದರಲ್ಲೂ ಮಡಿಕೇರಿಯಲ್ಲಿ ಪ್ರತಿ ವರ್ಷದಂತೆ ಈ ಸಲವೂ ಕೂಡ ಮಾವು ಹಲಸಿನ ಮೇಳ ನಡೀತಾ ಇದೆ. ಬಹುಶಃ ಮಳೆ ಕೂಡ ಬರ್ತಾ ಇದೆ. ಕಳೆದ ಬಾರಿ ನಾನು ಬಂದು ನೋಡುವಾಗ ಸಾಕಷ್ಟು ಜನಸಂಖ್ಯೆ ಇಲ್ಲಿ ಸೇರಿದ್ರು. ಆದರೆ ಮಳೆಯ ಕಾರಣಾಂತರದಿಂದ ಸ್ವಲ್ಪ ಜನ ಕಡಿಮೆ ಇದ್ದಾರೆ. ಆದರೂ ಕೂಡ ನಮ್ಮ ಗ್ರಾಹಕರು ಇಲ್ಲಿ ಬಂದು ಅದನ್ನು ಖರೀದಿ ಮಾಡ್ತಾ ಇದ್ದಾರೆ. ಜೊತೆಗೆ ಬೆಳೆಗಾರರಿಗೆ ಒಂದು ಉತ್ತೇಜನವನ್ನು ಕೊಡುವ ನಿಟ್ಟಿನಲ್ಲಿ ಇಲ್ಲಿ ಎಲ್ಲ ಗ್ರಾಹಕರು ಬಂದು ಖರೀದಿ ಮಾಡ್ತಾ ಇದ್ದಾರೆ. ಸುಮಾರು ನಾನು ಕೇಳಿದಾಗೆ ರಾಮನಗರದಿಂದ ಹಲವಾರು ಕಡೆಗಳಿಂದ ಈ ಮೇಳದಲ್ಲಿ ಬೆಳೆಗಾರರು ಭಾಗ್ಯ ಭಾಗವಹಿಸ್ತಾ ಇದ್ದಾರೆ. ಉತ್ತಮವಾದ ತಳ ತಳಿಗಳಿಂದ ಆರಿಸಲ್ಪಟ್ಟ ಮಾವು ಹಾಗೂ ಹಲಸಿನ ಹಣ್ಣು ಇಲ್ಲಿ ದೊರೀತಾ ಇದೆ. ಮತ್ತು ಇದರಲ್ಲಿ ಮಧ್ಯವರ್ತಿಗಳ ಯಾವ ಹಾವಳಿಯೂ ಇಲ್ಲ. ಜೊತೆಗೆ ಹಾಪ್ಕಾಮ್ಸ್ ಅವರು ಕೂಡ ಇದನ್ನು ಉತ್ತಮವಾಗಿ ಆಯೋಜನೆಯನ್ನು ಕೂಡ ಮಾಡಿದ್ದಾರೆ. ಪ್ರತಿ ವರ್ಷ ನಡಿಬೇ ಇದು ಇಂತಹ ಒಂದು ಮೇಳ ನಡಿಬೇಕು. ಯಾಕೆಂತೇಳಿದರೆ ಮಧ್ಯವರ್ತಿಗಳ ಒಂದು ಸ ಮಧ್ಯವರ್ತಿಗಳ ಒಂದು ಸಹಾಯ ಇಲ್ಲದೆ, ಅಂದರೆ ನೇರವಾಗಿ ಗ್ರಾಹಕರು ಇಲ್ಲಿ ಖರೀದಿ ಮಾಡುವುದರಿಂದ ಅವರಿಗೆ ಯಾವ ರೀತಿಯ ಉತ್ತಮ ಹಣ್ಣುಗಳು ಬೇಕು ಅದನ್ನು ಖರೀದಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಖರೀದಿ ಮಾಡಲಿಕ್ಕೆ ಗ್ರಾಹಕರು.
ವಿವಿಧ ತಳಿಯ ರುಚಿಕರ ಮಾವಿನ ಹಣ್ಣುಗಳು ಬಾಯಲ್ಲಿ ನೀರೂರಿಸುವಂತಿವೆ. ರಸಪೂರಿ, ಬಾದಾಮಿ, ಸಿರಿ, ಕಾಲಾಪಡಿ, ಸುಗರ್ ಬೇಬಿ, ಸಿಂಧೂರ, ದಶೇರಿ, ಇಮಾಂ ಪಸಂದ್, ಮಲ್ಲಿಕಾ, ಮಲ್ಗೋವಾ ಹೀಗೆ ವಿಧ ವಿಧದ ಮಾವಿನ ಹಣ್ಣುಗಳನ್ನು ಮಾರಾಟಕ್ಕಿಡಲಾಗಿದೆ. ಮೇಳದಲ್ಲಿ ಕಸಿ ಮಾಡಿದ ಹಲಸು ಮತ್ತು ಮಾವಿನ ಗಿಡಗಳು ಲಭ್ಯವಿದೆ. ಅತಿ ಹೆಚ್ಚು ಬೆಲೆ ಬಾಳುವ ನಾಮ್ದೋಖ್ಮೈ ಎಂಬ ಮಾವು, ಅಲ್ಫನೋ ಮಾವು, ಜಗತ್ತಿನ ನಂಬರ್ ಒನ್ ಹಲಸು, ಗಿಡ್ಡ ಜಾತಿಯ ಚಂದ್ರ ಹಲಸು, ಕೆಂಪು ಹಲಸು, ಬನಾನಾ ಸಪೋಟ, ಒಂದು ವರ್ಷದಲ್ಲಿ ಫಸಲು ಕೊಡುವ ಸರ್ವಋತು ಹಲಸು, ವಿವಿಧ ಜಾತಿಯ ಸೀಬೆ ಗಿಡಗಳು, ಹೂವಿನ ಗಿಡಗಳು, ಅನೇಕ ಬಗೆಯ ಉಪ್ಪಿನಕಾಯಿಗಳನ್ನು ಇಲ್ಲಿ ಖರೀದಿಸಬಹುದು. ಇನ್ನೂರ ಐವತ್ತು ರೂಪಾಯಿಯಿಂದ ಒಂಬೈನೂರ ಐವತ್ತು ರೂಪಾಯಿವರೆಗೂ ವಿಭಿನ್ನ ತಳಿಯ ಮಾವು ಮತ್ತು ಹಲಸಿನ ಗಿಡಗಳು ಮೇಳದಲ್ಲಿವೆ. ಇತ್ತೀಚೆಗೆ ಅಪರೂಪವಾಗಿರುವ ಕಾಡು ಮಾವಿನ ಹಣ್ಣು ಕೂಡ ಮೇಳದಲ್ಲಿ ಸಿಗಲಿದೆ.
ಜಿಲ್ಲೆಯಲ್ಲಿ ಮಳೆಯಾಗ್ತಿರೋದ್ರಿಂದ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ಬಾರಿ ಗ್ರಾಹಕರ ಕೊರತೆ ಉಂಟಾಗುವ ಸಾಧ್ಯತೆ ಇದೆ. ಮೊದಲ ದಿನವಾದ ಇಂದು ಮಡಿಕೇರಿ ಸುತ್ತಮುತ್ತಲ ಭಾಗದ ಜನರು ಆಗಮಿಸಿ ಖರೀದಿಯಲ್ಲಿ ತೊಡಗಿದ್ರು. ಕಳೆದ ವರ್ಷಕ್ಕಿಂತ ಈ ಸಲದ ಮೇಳದಲ್ಲಿ ಇಪ್ಪತ್ಮೂರು ಮಳಿಗೆಗಳಿರುವುದು ವಿಶೇಷ.